ಬಾಣಲೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಕಡಲೆಬೇಳೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, ಮೆಂತೆಕಾಳು, ಒಂದು ಚಮಚ ಕೊತ್ತಂಬರಿ, ಆಮೇಲೆ ಚೂರು ಜೀರಿಗೆ, ಕಾಲು ಚಮಚ ಜೀರಿಗೆ, ಆಮೇಲೆ ಒಂದು ಸಣ್ಣ ತುಂಡು ಗರಂ ಮಸಾಲ ಕೆತ್ತೆ, ಎರಡು ಲವಂಗ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಎಲ್ಲವನ್ನು ಹಾಕಿ ಫ್ರೈ ಮಾಡುವ. ಒಂಚೂರು ಕರಿಬೇವು ಹಾಕ್ತಾ ಇದ್ದೇನೆ. ಎಲ್ಲವನ್ನು ಚೆನ್ನಾಗಿ ಹುರಿದಾಯಿತು. ಈಗ ಖಾರಕ್ಕೆ ತಕ್ಕ ಮೆಣಸು ಹಾಕುವ. ಸ್ವಲ್ಪ ಮೆಣಸು. ಒಂದು ಕಪ್ ತೆಂಗಿನ ತುರಿ ತಗೊಂಡಿದ್ದೇನೆ, ಇದು ಕೂಡ ಸ್ವಲ್ಪ ಹುರಿಯುವ. ಒಂದು ಎರಡು ನಿಮಿಷ ಹುರಿದ್ರೆ ಸಾಕು ಇದು ತೆಂಗಿನಕಾಯಿ, ಜಾಸ್ತಿ ಬೇಡ. ಹುರಿದಾಯಿತು, ಈಗ ಗ್ರೈಂಡ್ ಮಾಡುವ. ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ ಕಡಿಯುವಾಗ. ಹಾಂ, ಈಗ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಗರಂ ಮಸಾಲ ಕೆತ್ತೆ, ಆಮೇಲೆ ಸ್ವಲ್ಪ ನೆಲಕಡಲೆ, ನೀರುಳ್ಳಿ, ಕರಿಬೇವು ಹಾಕ್ತಾ ಇದ್ದೇನೆ. ಫ್ರೈ ಆಯಿತು ನೀರುಳ್ಳಿ. ಈಗ ಟೊಮೆಟೊ ಹಾಕುವ. ಒಂದು ಚಮಚ ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಫ್ರೈ ಆಯಿತು. ಈಗ ಕರ್ದ ಮಸಾಲೆಯನ್ನು ಕೂಡ ಹಾಕುವ ಇದಕ್ಕೆ. ಉಪ್ಪು ಕಡಿಮೆ ಇದ್ದಲ್ಲಿ ಹಾಕ್ಬೋದು. ಮಸಾಲೆ ನೋಡಿ ಒಳ್ಳೆ ಫ್ರೈ ಆಗಿದೆ, ತಳ ಬಿಟ್ಟಿದೆ ನೋಡಿ. ಈಗ ಬೇಯಿಸಿದ ಅನ್ನವನ್ನು ಮಿಕ್ಸ್ ಮಾಡುವ. ಈಗ ಟೊಮೆಟೊ ಬಾತ್ ರೆಡಿ ಆಯಿತು ನೋಡಿ. ಬಾಣಲೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಕಡಲೆಬೇಳೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, ಮೆಂತೆ.